ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಈ ಮನೆಯೆಲ್ಲ ನೋಡಿದ್ದೀರಲ್ವಾ ನೀವು? ನೋಡಿದೆಯಲ್ಲ ಧರ್ಮಿ, ತೋರಿಸಿದೆಯಲ್ಲಪ್ಪ ಧರ್ಮಿ, ಎಂದಿಗೂ ಎಲ್ಲಿಗೂ ಕಾಣದಂತ ಗಂಡು ಬೇರಡ ಸಹಿತವಾದಂತ ಬಂಗಾರದ ಸೀರೆಯನ್ನ ತೋರಿಸಿದ್ದೆ ಇದೇ ಮನೇಲಿ. ಅವ್ರ ಮನೇಲಿ ಮತ್ತಷ್ಟು ಕಲೆಕ್ಷನ್ ಇದೆ, ನೋಡಿದ್ರೆ ರೋಮಾಂಚನ ಆಗ್ಬಿಡ್ತೀರಾ ನೀವು. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದಕ್ಕೂ ಸಾರ್ಥಕ ಅನ್ಸೋದು ಇವತ್ತು. ನಾನು ತೋರಿಸ್ತೀನಿ ಬನ್ನಿ. ಎಂದಿನಂತೆ ನನ್ನ ಸ್ನೇಹಿತರಾದಂಥ ಕಮಲ್ನ ನೀವು ಭೇಟಿ ಮಾಡಿ. ಕಮಲ್ ಮತ್ತೆ ಅವರ ಶ್ರೀಮತಿಯವರು, ಆ ಸೊ ಅವ್ರ ಸೌಮ್ಯ ಕಮಲ್ ಅವರು ಬಹಳ ಆಸಕ್ತಿ ವಹಿಸಿ ಇದನ್ನೆಲ್ಲ ಇವರು ದಂಪತಿಗಳು ಕಲೆಕ್ಟ್ ಮಾಡಿದ್ದಾರೆ.
ಸೌಮ್ಯ ಕಮಲ್.
ಅವರು ನನ್ನ ಪ್ರೀತಿಯ ಒತ್ತಾಯದ ಮೇರೆಗೆ ಆಯ್ತಪ್ಪ ಧರ್ಮಿ, ಆಯ್ತು ನಿಮ್ಮ ವೀಕ್ಷಕರಿಗೆಲ್ಲ ತೋರ್ಸು ನನ್ನ ಹತ್ರ ಇರೋ ಕಲೆಕ್ಷನ್ ಅನ್ನ ಅಂತ ಹೇಳಿದ್ದಾರೆ. ಈಗ ಓವರ್ ಟು ಮೇಡಮ್. ಮೇಡಮ್, ಈಗ ಒಂದೊಂದಾಗಿ ತಮ್ಮ ಹತ್ರ ಇರೋ ಕಲೆಕ್ಷನ್ ಅನ್ನ ತಾವು ತೋರಿಸಿ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸೌಮ್ಯ ಕಮಲ್. ಮೊದಲನೆಯದಾಗಿ ಬೆಳ್ಳಿಯ ಲೆನ್ಸ್ ವಿತ್ ಗೋಲ್ಡ್ ಕೋಟೆಡ್ ಇದು.
ಅದು ಗೋಲ್ಡ್ ಕೋಟೆಡ್ ಬೆಳ್ಳಿಯ ಲೆನ್ಸ್ ಅನ್ನ ಸ್ನೇಹಿತರೆ ಈಗ ನೀವು ನೋಡ್ತಾ ಇದ್ದೀರಾ. ಅದು ಪೂರ್ತಿ ಬೆಳ್ಳಿದೆ ಮೇಡಮ್ ಅದು?
ಹೌದು ಸರ್, ಹೌದು,
ಹ್ಮ್ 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 ಸಂಪೂರ್ಣವಾಗಿ ಬೆಳ್ಳಿಲಿ ಮಾಡಿದ್ದು, ಗೋಲ್ಡ್ ಕೋಟೆಡ್ ಹ್ಮ್ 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 ಇದು ಮಹಾರಾಜರು ಯೂಸ್ ಮಾಡ್ತಾ ಇದ್ದಿದ್ದು.
ಆಂಟಿಕ್ ಫಿನಿಶ್ ಇದೆ, ಕಂಪ್ಲೀಟ್ಲಿ ಆಂಟಿಕ್. ಈ ಲೆನ್ಸ್ನೆಲ್ಲ ಮಹಾರಾಜರು ಯೂಸ್ ಮಾಡ್ತಾ ಇದ್ದಿದ್ದು.
ಹ್ಮ್ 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 ಈ ಮುದ್ರೆಗಳು ಯಾರು ಹಾಕೊಳತ್ತಾ ಇದ್ದಿದ್ದು?
ಹಾಗೆ ಇದು ಮುದ್ರೆಗಳು. ಇದು ಕೂಡ ಸರ್ ರಾಜರ್ ಫ್ಯಾಮಿಲಿ ಇದೆ, ಹೌದು ಸರ್.
ರಾಜರ ಫ್ಯಾಮಿಲಿ ಇದೆ ಮುದ್ರೆಗಳು.
ಹಾ
ಹಾ ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಇದೊಂದು ರಾಜಮುದ್ರೆ ಮೇಡಮ್ ತೋರಿಸ್ತಾ ಇರ್ತಕ್ಕಂಥ ಒಂದು ತುಂಬಾ ಸಣ್ಣದಾದಂತ ಈ ಮುದ್ರೆನ ಎಲ್ಲ ನೋಡಿದೀವಲ್ಲಪ್ಪ ಧರ್ಮಿ. ಎಸ್, ವಿಜಯನಗರದ ಆನೆಗುಂದಿ ಅರಸರ ಮನೆಯಲ್ಲಿ, ಶ್ರೀಕೃಷ್ಣ ದೇವರಾಯರ ಅರಮನೆಯಲ್ಲಿ ನೋಡಿದಂತ ದೊಡ್ಡ ಮುದ್ರೆ ತೋರಿಸಿದ್ನಲ್ಲ, ಇದು ಪುಟಾಣಿ ಮುದ್ರೆ ನೋಡಿ ಇಲ್ಲಿ, ತುಂಬಾ ಪುಟಾಣಿ ನೋಡಿ ಇಲ್ಲಿ, ಇದು ಸೀಲ್ ಹಾಕ್ತಾ ಇದ್ರು. ಇದು ಮುದ್ರೆ ಬಹಳ ಅದ್ಭುತವಾದಂತ ಕಲೆಕ್ಷನ್. ಈ ಮುದ್ರೆ ಒಳಗೆ ಏನೋ ಸೈನ್ ಇದೆ, ಏನು ಅಂತ ಇದನ್ನ ಬಲ್ಲವರು ಇತಿಹಾಸಕಾರರು, ಆಂಟಿಕ್ ಕಲೆಕ್ಟರ್ಸು, ಆರ್ಟಿಫ್ಯಾಕ್ಟ್ ಕಲೆಕ್ಟರ್ಸ್ ಇದನ್ನ ನೋಡಿ ಹೇಳ್ಬೇಕಾಗಿ ವಿನಂತಿ. ಸೊ ಇದು ಹೇಳಿದ್ರೆ ನಮಗೊಂದಿಷ್ಟು ಜ್ಞಾನ ಬರುತ್ತೆ. ತೋರಿಸ್ತಾ ಇದ್ದೀನ ಇದನ್ನ? ಓಕೆ, ಹಾ ಮೇಡಮ್, ಇದು ತಾಳೆ. ಹಾ, ಈ ಮುದ್ರೆನ ಒಂದ್ಸಲಿ ತೋರಿಸ್ತೀನಿ. ಈ ಮುದ್ರೆಗಳಲ್ಲಿ ಹಲವಾರು ಡಿಸೈನ್ಗಳಿದೆ. ತೋ ನೋಡಿ ಸ್ನೇಹಿತರಲ್ಲಿ, ಈ ಮುದ್ರೆಗಳು ನೋಡ್ತಾ ಇದೀರಲ್ಲ, ಒಂದೊಂದು ಒಂದೊಂದು ತರ ಇದೆ, ಒಂದೊಂದು ಒಂದೊಂದು ತರ ಇದೆ, ಪ್ರತಿಯೊಂದು ಮುದ್ರೆನೂ ಒಂದೊಂದು ತರ ಇದೆ. ಇದೇನಿದು, ಯಾತಕ್ಕೆ ಉಪಯೋಗಿಸ್ತಾ ಇರ್ಬೋದು ಈ ಮುದ್ರೆಗಳನ್ನ ಅಂತ ತಿಳಿದವರು ಹೇಳ್ಬೇಕಾಗಿ ವಿನಂತಿ. ಸೊ ಈ ಮುದ್ರೆಗಳಿದು. ಹಾ ಮೇಡಮ್, ನೆಕ್ಸ್ಟ್.
ಸರ್, ಇದು ವೆರಿ ರೇರೆಸ್ಟ್ ರಾಜಮುದ್ರಾ, ಕಂಪ್ಲೀಟ್ ಸಿಲ್ವರ್ ಇದು.
ಹ್ಮ್ ಅಬ್ಬಾ ಬಾ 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 ಕೊಡಿ ಮೇಡಮ್ ಇದನ್ನ.
ಇದರಲ್ಲಿ ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ಮುದ್ರಾಸ್ ನೋಡ್ಬೋದು.
ಹ್ಮ್ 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 ಹ್ಮ್
ಮೊಘಲ್ಸ್ ಆಗಿರ್ಬೋದು, ನಿಜಾಮ್ಸ್ ಆಗಿರ್ಬೋದು, ಡೆಲ್ಲಿ ಸುಲ್ತಾನ್ ಆಗಿರ್ಬೋದು, ವಿಜಯನಗರ್ ಸಾಮ್ರಾಜ್ಯ ಆಗಿರ್ಬೋದು, ಟಿಪ್ಪು ಸಾಮ್ರಾಜ್ಯ ಆಗಿರ್ಬೋದು, ಪ್ರತಿ ಒಂದೂ ಡೀಟೇಲಿಂಗ್ ಅಲ್ಲಿ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಇಲ್ಲಿ ನೋಡಿ, ಈ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ರೀ. ನೋಡ್ರಿ ಇಲ್ಲಿ ಹತ್ತು ಬೆರಳಿಗೆ ಹತ್ತು ಉಂಗುರ, ಎಲ್ಲ ವಿಧ ವಿಧವಾದಂಥ ಮುದ್ರೆಗಳು, ಉರ್ದು, ಅರಬಿಕ್ಕು, ಸಂಸ್ಕೃತ, ತೆಲುಗು ಎಲ್ಲದರಲ್ಲೂ ಈ ರಾಜಮುದ್ರೆಗಳಿದೆ. ಇವೆಲ್ಲವನ್ನ ಆವತ್ತಿನ ಕಾಲದ ರಾಜ ಮಹಾರಾಜರುಗಳು ಧರಿಸ್ಕೊಳ್ತಾ ಇದ್ರು. ಧರಿಸ್ಕೊಂಡು ಈ ಮುದ್ರೆಯನ್ನ ತೆಗೆದು ಅವರು ನೋಡಿ, ಈ ಮುದ್ರೆಯನ್ನ ಹಿಂಗ್ ತೆಗೆದು ಇದ್ರ ಮೇಲೆ ಒತ್ತುತ್ತಾ ಇದ್ರು. ಸೊ ಒತ್ತಿದ್ರೆ ಅದು ಅವತ್ತು ಸೀಲ್ ಅಪ್ರೂವ್ಡ್, ಅಪ್ರೂವ್ಡ್ ಅಂತ ಈ ಸೀಲಿಂದ. ನೋಡ್ರಿ ಇಲ್ಲಿ, ನೋಡ್ರಿ ನೋಡ್ರಿ ಈಗ ನೋಡ್ರಿ ಹೆಂಗೆ.
ಎಲ್ಲ ಡೈನಸ್ಟಿ ಕಿಂಗ್ ಸೀಲ್ಸು ನೀವು ನಮ್ಮಲ್ಲಿ ನೋಡ್ ನಮ್ಮಲ್ಲಿ ಕಲೆಕ್ಷನ್ ಅಲ್ಲಿ ನೋಡ್ಬೋದು.
ಅದ್ಭುತ ಅದ್ಭುತ ಮೇಡಮ್, ಇದು ಬಹಳ ಅದ್ಭುತವಾದಂತ ಕಲೆಕ್ಷನ್ ಇದು.
Thank you sir. ಇದು ಕೂಡ ಸಿಲ್ವರ್ ಸರ್ ಎಲ್ಲ.
ಹ್ಮ್ ತೋರಿಸಿ ತೋರಿಸಿ ಅದನ್ನ ಹಂಗೆ ಮೇಡಮ್, ಇದನ್ನ ಹಿಂಗೆ ಇಟ್ಬಿಡ್ತೀನಿ ನಿಮ್ಗೆ, ಹಂಗೆ ಇಟ್ಬಿಡೋಣ.
ಹಾಂ, ಇಡಿ ಇಡಿ ಸರ್.
ತೋರಿಸಿ ಮಂಜು ಇದನ್ನ ಇವಾಗ ಕ್ಲೀನ್ ಆಗಿ ಇದನ್ನ ನೀವು ನೋಡಿ ತೋರಿಸ್ಬೋದು. ಎಲ್ಲ ಮುದ್ರೆಗಳನ್ನ, ಬಹಳ ಸೊಗಸಾದಂಥ ರಾಜಮುದ್ರೆಗಳನ್ನ ನೀವು ನೋಡ್ತಾ ಇದ್ದೀರಾ. ಎಲ್ಲ ಬೆಳ್ಳಿಯಿಂದ ಮಾಡಿದಂಥದ್ದನ್ನ ಅನ್ನೋದನ್ನ ನೀವು ಗಮನಿಸ್ಕೋಬೇಕು. ನೋಡಿ ಈಗ ಸಂಪೂರ್ಣವಾಗಿ ಈಗ ಇವೆಲ್ಲವೂ ರಾಜಮುದ್ರೆಗಳು. ಆದಿಲ್ ಶಾಹಿಗಳು, ಬರೀದ್ ಶಾಹಿಗಳು, ನಿಜಾಂ ಶಾಹಿಗಳು, ಕುತುಬ್ ಶಾಹಿಗಳು, ವಿಜಯನಗರದ ಅರಸರು ಮತ್ತು ಇನ್ನೂ ಹಲವಾರು ಅರಸರು ಉಪಯೋಗಿಸಿರಬಹುದಾದಂಥ ರಾಜಮುದ್ರೆಗಳು, ಅವರ ಕೈಯ ಉಂಗುರಗಳು, ಬೆಳ್ಳಿಯ ಕೈ ಉಂಗುರಗಳು. ಅದ್ಭುತ ಅಲ್ವೇ ಮೇಡಮ್? ನೆಕ್ಸ್ಟ್ ತೋರಿಸಿ.
ಸರ್, ಇಷ್ಟು ಒಂದೇ ಕಡೆ ಕಲೆಕ್ಷನ್ ಸಿಗೋದು ಕಷ್ಟ.
ಬಹಳ ಅಪರೂಪ.
ಕೆಲವ್ರು ಏನ್ ಮಾಡ್ತಾರೆ, ಎಲ್ಲ ಒಂದೊಂದು ಕಲೆಕ್ಷನ್ಸ್ ಮಾತ್ರ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಎಲ್ಲ ಡೈನಸ್ಟಿ ಕಲೆಕ್ಷನ್ಸ್ ನೀವು ನೋಡ್ಬೋದು
ಅಮೇಝಿಂಗ್ ಮೇಡಮ್, ಅಮೇಝಿಂಗ್. ನಿಮ್ಮ ಆಸಕ್ತಿಗೆ ಶರಣು. ಇಷ್ಟು ಅದ್ಭುತವಾದಂಥ ಆಸಕ್ತಿನ ಇಟ್ಕೊಂಡು ನಮ್ಮ ಇತಿಹಾಸಕಾರರ ಆಸಕ್ತರಿಗೆ ಇದನ್ನ ನೀವು ಉಣಬಡಿಸ್ತಾ ಇದ್ದೀರಾ, ಬಹಳ ಸಂತೋಷ ಮೇಡಮ್. ನೆಕ್ಸ್ಟ್ ತೋರಿಸಿ. ಹ್ಮ್ ಹ್ಮ್ hmm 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 ಹ್ಮ್ ಸ್ನೇಹಿತರೆ, ಇದು ಗುಲಗಂಜಿ.
ಸರ್. ಇದು this is very rare, ನೀವೆಲ್ಲೂ ನೋಡಿಲ್ಲ.
ಗುಲಗಂಜಿ ಒಳಗಡೆ ಒಂದು ಅದನ್ನ ತೋರಿಸಿ ಮಂಜು ಅದನ್ನ. ಹ್ಮ್ ಆನೆ ಒಂಟೆಯನ್ನ ತುಂಬಾ, ಅದು ಇವತ್ತಿನ ಅಕ್ಕಿ ಕಾಳ ಮೇಲೆ ಇವರು ಅಕ್ಷರ ಬಿಡಿಸೋದನ್ನ ನೀವು ನೋಡಿದಿರಲ್ಲ, ಆ ರೀತಿ ಅತ್ಯಂತ ಹ್ಮ್ ಹ್ಮ್ ಅದ್ರ ಒಳಗಡೆನೆ ಇದೆ.
ಇದು ಇದು ಕ್ಯಾಪ್, ಇದು ಗುಲ್ಗಂಜಿ, ಇದು ಕ್ಯಾಪು.
ಅಬ್ಬಬ್ಬಬ್ಬಬ್ಬ. ಹಾ, ತೋರಿಸಿ ತೋರಿಸಿ ಅದನ್ನ.
ಇದು ಗುಲ್ಗಂಜಿಲಿರೋ ಆನೆ.
ಗುಲ್ಗಂಜಿ ಒಳಗಡೆ ಇರೋಂಥದ್ದು ಒಂದು ಪುಟ್ಟದಾದಂತ ಒಂದು ಅತ್ಯಂತ ಬೆಲೆ ಬಾಳುವ ಪದಾರ್ಥದಿಂದ ಮಾಡಿದಂತ ಆನೆಯನ್ನ ನೀವು ನೋಡ್ತಾ ಇದ್ದೀರಿ. ಎಷ್ಟು ಪುಟ್ಟದಾಗಿರ್ಬೋದು ನೋಡಿ ಅಲ್ಲಿ ಸ್ನೇಹಿತರೆ. ಮೇಡಮ್ ಕೈ ಒಳಗಡೆ ಅದು ಒಂದು ತುತ್ತು ಅನ್ನದ ಅಗಳಿಗಿಂತ ಚಿಕ್ಕದಾಗಿ ಕಾಣ್ತಾ ಇದೆ. ಈಗ ನೀವು ನೋಡ್ತಾ ಇದ್ದೀರಾ ಆನೆನ, ತೋರಿಸ್ತಾ ಇದ್ದೀರಲ್ಲ ಈಗ. ಅದ್ಭುತವಾಗಿದೆ, ಅದ್ಭುತವಾಗಿದೆ ಮೇಡಮ್, ಬಹಳ ಅದ್ಭುತವಾಗಿದೆ, ಬಹಳ ರೇರೆಸ್ಟ್ ಕಲೆಕ್ಷನ್.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಅದನ್ನ, ಆನೆನ. ಬಾ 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 ಬಾ, ಬಹಳ ಅದ್ಭುತವಾಗಿದೆ ಮೇಡಮ್. ಎಷ್ಟು ಸೂಕ್ಷ್ಮವಾಗಿ ಇದನ್ನು ಹೆಂಗ್ ಮೇಂಟೈನ್ ಮಾಡಿದ್ದೀರಾ ದೇವರು. ಬಾ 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 ಬಾ, ಬಹಳ ಸೊಗಸಾಗಿದೆ ಇದು, ತುಂಬಾ ಚೆನ್ನಾಗಿದೆ ಇದು. ನಾನು ಇವತ್ತು ನಾನೇ ಇದನ್ನ ಮೊದಲು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಬಹುಶಃ ನೀವು ಇದನ್ನ ನೀವೇ ಮೊದಲು ನೋಡಿರೋದು ಇದನ್ನ ಈಗಲೇ.
ಇದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿ ಪ್ರತಿಯೊಂದು ಗುಲ್ಗಂಜಿಗೂನು ಒಂದು ಕ್ಯಾಪ್ ಮಾಡಿದ್ದಾರೆ ನೋಡಿ ಸರ್.
ಹ್ಮ್ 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 ಕ್ಯಾಪೇ ಒಂದು ಅದ್ಭುತ.
ಇದು ಅದ್ಭುತ. ಇದು ಒಳಗಡೆ ನೀವು ನೋಡ್ಬೋದು.
ಹ್ಮ್
ಇದ್ರಲ್ಲಿ ಇನ್ನೊಂದು ಆನೆ ಇದೆ ನೋಡಿ. ಬಾಡಿ ಪಾರ್ಟ್ಸ್ ಆಫ್ the ಆನೆ ಕೂಡ ಅಷ್ಟು ಕ್ಲಿಯರ್ ಆಗಿದೆ.
ಬಾ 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 ಬಾ.
ಸೊಂಡ್ಲಾಗಿರ್ಬೋದು, ಕಾಲಾಗಿರ್ಬೋದು, ಇನ್ಕ್ಲೂಡಿಂಗ್ ಆನೆ ಮೇಲಿರೋ ಏರ್ ಆಗಿರ್ಬೋದು, ಅಷ್ಟು ಕ್ಲಿಯರ್ ಆಗಿ ನಿಮಗೆ ಕಾಣಿಸುತ್ತೆ.
ಹ್ಮ್ ಬಾ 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 ಬಾ. ಇದನ್ನ ಮಾಡಿದ ಪುಣ್ಯಾತ್ಮನಿಗೊಂದು ನಮಸ್ಕಾರ.
ಇದು ಕೂಡ ಸುಮಾರು ನೂರು ವರ್ಷದ ಮೇಲೆ ಸರ್.
ಒಂದ್ ನೂರು ವರ್ಷ ಆಗಿದೆ.
ಹೌದು, ಖಂಡಿತ ಸರ್. ಪ್ಲಸ್
ಹ್ಮ್ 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 ಅದ್ಭುತ ಮೇಡಮ್, ಅದ್ಭುತ. ಇದು ಬಹಳ ಸೊಗಸಾಗಿದೆ. ಒಂದೊಂದು ಒಂದೊಂದು ರೋಮಾಂಚನ ಉಂಟು ಮಾಡ್ತಾ ಇದೆ ಮೇಡಮ್. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ತೋರಿಸ್ತೀನಿ.
ಎಸ್,
ಹ್ಮ್ ಹ್ಮ್ ಬಾ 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 ಬಾ.
ಇದು ಇದು ಬಂಗಾರದ ಪೇಂಟ್ ಮಾಡಿರೋದು ಚೈನಾ ಬೌಲ್ ಇದು.
ಹ್ಮ್ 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 ಸ್ನೇಹಿತರೆ, ಇದನ್ನ ನಿಮ್ ನೆನ್ಪಿದ್ಯಾ? ಮೊನ್ನೆ ನಾನು ಪಾನ್ ಸುಪಾರಿ ಬಜಾರ್ ಹಂಪಿ ಸೀರೀಸ್ ಮಾಡುವಾಗ ಇದನ್ನ ನಾನು ತೋರಿಸಿದ್ದೆ ನಿಮ್ಗೆ, ಅಂದ್ರೆ ಹೇಳಿದ್ದೆ. ಈಗ ಮತ್ತಷ್ಟು ಪಾನ್ ಸುಪಾರಿ ಬಜಾರಲ್ಲಿ ಎಕ್ಸ್ಕವೇಷನ್ ಮಾಡಿದಾಗ ಇದೇ ರೀತಿಯ ಒಂದು ಪಿಂಗಾಣಿಯ ಬಂಗಾರದ ಲೇಪಿತ ಗ ಪಿಂಗಾಣಿಯ ಬಟ್ಟಲು ಮುರಿದ ಸ್ಥಿತಿಯಲ್ಲಿ ಒಂದು ಪತ್ತೆಯಾಗಿದೆ. ಈಗ ಎ ಎಸ್ ಎ ಅವರು ಅದನ್ನು ತಗೊಂಡಿದ್ದಾರೆ. ಅರ್ಥ ಆಯ್ತಾ? ಇದನ್ನ ನೋಡಿ ಮೇಡಮ್, ಒಂದು ನಿಮಿಷ. ಇದೇ ತರದ್ದು ಮುರಿದೋಗಿರೋದು ಒಂದೇ ಒಂದು ಸಣ್ಣ ಪೀಸು ಪಾನ್ ಸುಪಾರಿ ಬಜಾರ್ ಹಂಪಿಲಿ ಸಿಕ್ಕಿದೆ ರೀ. ಇವ್ರ ಹತ್ರ ಇದರ ಸಂಪೂರ್ಣ ಅತ್ಯುತ್ತಮ ಇವತ್ತಿಗೂ ಉಪಯೋಗಿಸಬಹುದಾದ ಸ್ಥಿತಿಯಲ್ಲಿರತಕ್ಕಂಥ ಚೀನಾದ ಬಂಗ್ ಪಿಂಗಾಣಿಯ ಬಟ್ಟಲು.
ಸುಮಾರು ಐನೂರು ವರ್ಷದ್ದು ಸರ್.
ಐನೂರು ವರ್ಷ ಅಲ್ವಾ ಮೇಡಮ್?
ಹೌದು ಸರ್.
ಬಾ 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 ಬಾ. ನೋಡಿ ನೋಡಿ ನೋಡಿ, ಹ ರೋಮಾಂಚನಗೊಳ್ಳುವ ಸರದಿ ನಿಮ್ಮದಾಗಲಿದೆ ಈಗ. ನೋಡಿದ್ರಾ? ಹ್ಮ್ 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 ಹ್ಮ್
ಸರ್, ಇದು ನೀವು ನೋಡ್ತಾ ಇರೋದು, ಇದು ಕೂಡ ರೇರೆಸ್ಟ್ ಟೀ ಸೆಟ್. ಇದು ಕೂಡ ಕಂಪ್ಲೀಟ್ ಗೋಲ್ಡ್ ಪೇಂಟಿಂಗ್.
ಹ್ಮ್ ಹ್ಮ್
ಇದು ಚೈನಾದೇ, ಸುಮಾರು ಮುನ್ನೂರು ವರ್ಷದ್ದು ಮೇಲಿಂದು.
ಮುನ್ನೂರು ವರ್ಷಗಳ ಹಳೆಯ ಚಿನ್ನದ ಲೇಪಿತ.
ಇವತ್ತಿಗೂ ಇವತ್ತಿಗೂ ಆ ಪೇಂಟಿಂಗ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಬಾ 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 ಮೇಡಮ್, ಎಷ್ಟು ಚೆನ್ನಾಗಿದೆ. ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಗೋಲ್ಡ್ ಪೇಂಟಿಂಗ್ ಇದು, twenty four carat gold painting.
ಹ್ಮ್ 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 ಬಾ ಬಾ ಬಾ. ಅದ್ಭುತ ಅದ್ಭುತ. ಹ್ಮ್ ಹ್ಮ್.
ಸ್ನೇಹಿತರೆ, ಅವರು ನನ್ನ ಕೈ ಕೊಡೋಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಪಾಪ ಅವರು ಇದಕ್ಕೆ ಬಹುಶಃ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಸುರಿದು ಇಸ್ಕೊಂಡ್ಬಿಟ್ಟು ನಾನೊಬ್ಬ ಹುಚ್ಚ ಬಂದು ನಿಮಗ್ ತೋರ್ಸ ಇದರಲ್ಲಿ ಇನ್ನೇನಾರ ಮಾಡ್ಬಿಟ್ರೆ ಅಂತ. ಅವರು ಸರಿ ಕಣ್ರಿ ಪಾಪ. ನೋಡಿ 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 ಇಲ್ಲಿ. ಈ ಪ್ಲೇಟ್ ಮೇಲಿರೋ ಡಿಸೈನ್ ನೋಡಿ ಇಲ್ಲಿ, ತೋರಿಸಿ, ಇದು ಪ್ಲೇಟ್ ಮೇಲಿರೋ ಡಿಸೈನ್. ಹ್ಮ್ ಹ್ಮ್ ಹ್ಮ್. ಅವತ್ತಿನ ಜನ ಎಷ್ಟು ಸೊಗಸಾಗಿ ಜೀವನ ಮಾಡ್ತಾ ಇದ್ರು ರೀ. ನಮ್ಗೆ ಯಾಕೆ ಈ ಜೀವನ ಬರ್ಲಿಲ್ಲ ಅನ್ನೋದೇ ನಮ್ ಕೊರಗು. ಮೇಡಮ್ ತೊಳಿ ಇದನ್ನ.
ಅವಾಗ ಬಂಗಾರದಲ್ಲಿ ಅವ್ರು ಸೇವಿಸ್ತಾ ಇದ್ರು ಸರ್.
ಹ್ಮ್ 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 ಪ್ಲಾಸ್ಟಿಕ್ ಬಂದ್ಬಿಟ್ಟಿದೀವಲ್ಲ.
ಇವತ್ತು ನಾವು ಪ್ಲಾಸ್ಟಿಕ್ ಅನ್ನು ಸೇವಿಸ್ತೀವಿ.
ಛೇ, ಕರೆಕ್ಟಾಗಿ ಹೇಳಿದ್ರಿ ನೀವು, ಕರೆಕ್ಟಾಗಿ ಹೇಳಿದ್ರಿ. ಹಾ ಮೇಡಮ್, ಹಾ ತೆಗೀರಿ ತೆಗೀರಿ ಮೇಡಮ್, ತೆಗೀರಿ.
ಸರ್
ಬಾ ಬಾ ಬಾ. ಎಸ್ ಎಸ್. ಇದೇನಿದು?
ಸರ್ ಇದು ಒಂದು purse.
ಹ್ಮ್ hmm Hmm
It's from German made. ಒಂದು ಫೋರ್ ಹಂಡ್ರೆಡ್ ಪ್ಲಸ್ ಇಯರ್ಸ್ ಇದು.
ಹ್ಮ್ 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 hmm
ಇದು ಮುಟ್ಟಿದ್ರೆ ಈ ಚೈನ್ಸ್ ನೋಡಿ sir, it's like a cloth, complete ಬಟ್ಟೆ ತರ ಇರುತ್ತೆ.
ಹ್ಮ್ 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 ಇದು ಬೆಳ್ಳಿ ತರ ಕಾಣಿಸ್ತಾ ಇದೆ.
ಇವತ್ತಿಗೂ ಈ ಹೌದು ಸರ್, ಬೆಳ್ಳಿದೆ,
ಸೊ ಇದು ಬೆಳ್ಳಿಯ ಏನಿದು ಆಕ್ಚುಲಿ?
ಬೆಳ್ಳಿ ಪರ್ಸ್ ಸರ್, ಇದು ಪರ್ಸ್.
ಪರ್ಸು. ಓ ಹೋ ಹೋ.
ಇದು ಓಪನ್ ಮಾಡ್ತೀನಿ ನೋಡಿ.
ಹ್ಮ್ ಹ್ಮ್ hmm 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 hmm
Yes, and more than ten thousand chains ಮೇಲೆ ಇದನ್ನ ಕಂಪ್ಲೀಟ್ ಮಾಡಿದ್ದಾರೆ.
hmm hmm ಹ್ಮ್ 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 ಹ್ಮ್
ಕ್ಲಾತ್ ಫಿನಿಶ್, ಬಟ್ಟೆ ಫಿನಿಶ್.
ಹ್ಮ್ ಇನ್ನೊಂದ್ಸಲ ತೆಗೀರಿ ತೆಗೀರಿ ನೋಡೋಣ, ನಮ್ಮ ವೀಕ್ಷಕರಿಗೆ ಅದನ್ನ ತೆಗೆದು ತೋರಿಸಿ.
ಎಸ್, ಡೆಫಿನೆಟ್ಲಿ,
ನೋಡಿ ನೋಡಿ ವೀಕ್ಷಕರೇ, ಈಗ ನೋಡಿ, ಈಗ ಸಂಪೂರ್ಣವಾಗಿ ಅದು ಬೆಳ್ಳಿಯ ಪರ್ಸು. ಈ ಬೆಳ್ಳಿಯ ಪರ್ಸೊಳಗ ಇಡ್ತಾ ಇದ್ದಂತ ಪುಣ್ಯಾತ್ಮ ಅಥವಾ ಆ ಹೆಂಗಸು ಏನ್ ಇಡ್ತಿದ್ದಿರ್ಬೋದು ಇದ್ರೊಳಗಡೆ? ವಜ್ರದ ಹರಳೆ ಇಡ್ತಿದ್ದಿರ್ಬೋದೇನಪ್ಪ. ಯಾಕೆಂದ್ರೆ ಬೆಳ್ಳಿ ಪರ್ಸೊಳಗೆ ಇನ್ನೇನ್ ಇರಕ್ ಸಾಧ್ಯ?
ಖಂಡಿತ ಸರ್.
ಹ? ಅಬ್ಬಬ್ಬಬ್ಬಬ್ಬಬ್ಬ. ಹ್ಮ್ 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 ಇದು ಹಂಡ್ರೆಡ್ ಪರ್ಸೆಂಟ್ ಜರ್ಮನ್ ಮೇಲೆ, ಇನ್ಯಾರು ಮಾಡೋಕ್ಕಾಗಲ್ಲ ಬಿಡಿ ಇದನ್ನ.
ಹೌದು ಸರ್,
ನಮ್ಮವ್ರು ಬಿಟ್ರೆ ಜರ್ಮನಿಗಳೇ ಅವರೇ ಇದನ್ನ ಮಾಡಕ್ ಸಾಧ್ಯ.
ಖಂಡಿತ ಸರ್. ಅವರೇ ಯೂಸ್ ಮಾಡ್ತಾ ಇದ್ದೀವಿ ಸರ್.
ಅಬ್ಬಾ, ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು.
ಹೌದು ಹೌದು.
ಅದ್ಭುತ ಮೇಡಮ್, ಬೆಳ್ಳಿ purse rarest collections.
so ಇದು one of the rarest collection ನಮ್ಮಲ್ಲಿ.
ನಾನು ಇದು ನೋಡಿಲ್ಲ. ಇನ್ನೇನಿದೆ?
ಹಾಗೆ ಆಕ್ಚುಲಿ ಇದು ಎಲ್ಲೂ ನೋಡಿರಲ್ಲ, ನೀವೆಲ್ಲೂ ಕೇಳಿರಲ್ಲ.
ಹ್ಮ್ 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 ಹೌದು ಹೌದು ಹೌದು.
So again it's a beautiful collection from our side
hmm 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 ಬಾ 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 ಬಾ.
sir. Tipu ಕಾಲದಿಂದ ಬಂದಿರೋ ಒಂದು ಅಖ್ತರ್.
ಹ್ಮ್ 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 perfume.
ಅಖ್ತರ್ ಅಂದ್ರೆ perfume bottle, perfume bottle.
Hmm perfume bottle. Hmm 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 ಹ್ಮ್ ಹ್ಮ್ ವಜ್ರ.
ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, it's completely tiger. ಇದು ಮಾಡಿರೋದು ಬಂಗಾರ, ವಜ್ರ ವೈಡೂರ್ಯ, ರೂಬೀಸ್, ಎಮರಲ್ಡ್ಸ್ ಪ್ರತಿಯೊಂದು.
ಹ್ಮ್ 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 ಬಾ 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 ಬಾ. ಅದನ್ನ ತೆಗೀರಿ ತೆಗೀರಿ ಮೇಡಮ್ ಅದನ್ನ.
ಲುಕ್ ಖಂಡಿತ ಸರ್.
ಅಜ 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 ಅಜ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಅದು ಬೆಳ್ಳಿಯ ಕಡ್ಡಿ, ಬೆಳ್ಳಿಯ ಕಡ್ಡಿ ಅದು. ಆ ಬೆಳ್ಳಿಯ ಕಡ್ಡಿಯನ್ನ ಅದರೊಳಗೆ ತೂರಿಸಿ ಅದನ್ನ ಪರ್ಫ್ಯೂಮ್ ಅನ್ನ ಎತ್ಕೊಂಡು, ಅತ್ತರ್ನ ಎತ್ಕೊಂಡು ಮೈಗೆ ಪೂಸ್ಕೊಳ್ತಾ ಇದ್ದಂಥದ್ದು. ಟಿಪ್ಪು ಸುಲ್ತಾನರ ಆಸ್ಥಾನದಲ್ಲಿ ಅವರ ಕಲೆಕ್ಷನ್ ನಲ್ಲಿದ್ದಂತ ಒಂದು ಅತ್ತರಿನ ಪೆಟ್ಟಿಗೆ, ಒಂದು ಪರ್ಫ್ಯೂಮ್ ಕಂಟೈನರ್ ಅಥವಾ ಪರ್ಫ್ಯೂಮ್ ಬಾಟಲ್, ಚಿನ್ನದ ಬಂಗಾರದ ವಜ್ರ ಖಚಿತವಾದ ಮುತ್ತು ರತ್ನ ವೈಢೂರ್ಯ ವಜ್ರ ವೈಡೂರ್ಯಗಳನ್ನ ಅಂಟಿಸಿದ ಪರ್ಫ್ಯೂಮ್ ಬಾಟಲ್ ಅನ್ನ ಇವಾಗ ನೀವು ನೋಡ್ತಾ ಇದ್ದೀರಾ. ಟಿಪ್ಪು ಸುಲ್ತಾನ್ರಿಗೆ ಇದು ಎಲ್ಲಿಂದ ಬಂತು, ಯಾರು ಗಿಫ್ಟ್ ಕೊಟ್ರು ಅನ್ನೋದು ನಮ್ಮ ಹತ್ರ ಈಗ ಇದರ ಮಾಹಿತಿ ಇಲ್ಲ. ಆಂಟಿ ಕಲೆಕ್ಟರ್ಸು, ಆರ್ಟಿಫ್ಯಾಕ್ಟ್ ಕಲೆಕ್ಟರ್ಸು, ಇತಿಹಾಸಕಾರರು ಇದನ್ನ ನೋಡಿ ಇದರ ಡೀಟೇಲ್ನ ನಮ್ಗೆ ಕೊಡಬೇಕಾಗಿ ಸವಿನಯ ಪ್ರಾರ್ಥನೆ. ಬಹಳ ಅದ್ಭುತವಾದಂಥ ಕಲೆಕ್ಷನ್ನು ನಮ್ಮ ಕಮಲ್ ಸರ್ ಹತ್ರ ಇದೆ. ಹ್ಯಾಟ್ಸ್ ಆಫ್ ಸರ್ ನಿಮಗೆ, ಎಂಥ ಅದ್ಭುತವಾದ ಕಲೆಕ್ಷನ್ ಮಾಡಿಟ್ಟಿದೆ, ಸೂಪರ್ ಕಲೆಕ್ಷನ್ ಮಾತ್ರ. One of its kind, one of its kind.
ನೀವು ಏನ್ ನೋಡ್ತಾ ಇದ್ದೀರಾ sir, it's completely ruby.
Hmm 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 hmm
ಈ ಕಡೆ ನೀವು ಓಪನರ್ ಅಲ್ಲಿ ಇರೋದು ಕಂಪ್ಲೀಟ್ ಆಗಿ ಡೈಮಂಡ್ಸ್ ಅಂಡ್ ಎಮರಲ್ಡ್ಸ್
ಹ್ಮ್ ಅಬ್ಬಾ ಅಬ್ಬಾ ಅಬ್ಬಾ
and rubies again ಇದು ಡೈಮಂಡ್ಸ್. ಅದು
ಅಬ್ಬಾ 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 ಅಬ್ಬಾ.
one of the rarest piece actually.
hmm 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 hmm
ಈ ತರ ಫಿನಿಶ್ ಅಲ್ಲಿ ಎಲ್ಲೂ ನೋಡಿಲ್ಲ, ನಾವೇ ನೋಡಿಲ್ಲ ಮತ್ತೆ.
ನೋಡಿಲ್ಲ ನೋಡಿಲ್ಲ ನಾನು ಇದನ್ನೇ ಫಸ್ಟ್ ನೋಡಿರೋದು ಮೇಡಮ್ ಇದನ್ನ.
Okay, so careful.
<laughs> ಸ್ನೇಹಿತರೆ ನೋಡಿ, ನಿಮ್ಮೆಲ್ಲರ ಪರವಾಗಿ ಈ ಅತ್ತರನ್ನ ನಾನು ಲೇಪಿಸ್ಕೊತೆ. ನೋಡಿದ್ರೆ ಸರಿ, ಯಾರಿಗುಂಟು ಯಾರಿಗಿಲ್ಲ ಈ ಚಾನ್ಸ್. ಅದಕ್ಕೆ ನನ್ನ ಜೊತೆ ಬನ್ನಿ, ಊರೂರು ತಿರುಗಿ ಅಂತ ನಿಮ್ಮನ್ನು ಕರೆಯೋದು ಅದಕ್ಕೋಸ್ಕರ, ಗೊತ್ತಾಯ್ತಾ? ಯಾತಕ್ಕೆ ಅಂದ್ರೆ ಇದಕ್ಕೆ. ಇದೆಲ್ಲ ನೀವು ನೋಡ್ಬೇಕು ಅಂತಂದ್ರೆ ಇವೆಲ್ಲ ನನಗೆ ಒಂದೊಳ್ಳೆ ಮಸಾಲೆ ದೋಸೆ, ಒಂದೊಳ್ಳೆ ಫಿಲ್ಟರ್ ಕಾಫಿ ಕೊಡ್ಸಿದ್ರೆ ಇವೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಅರ್ಥ ಆಯ್ತಲ್ಲ? ಇವ್ರ ಮನೆಯಲ್ಲಿ ಇನ್ನೂ ಇಂಥ ಹಲವಾರು ಕಲೆಕ್ಷನ್ಸು ನಮ್ಮ ಕಮಲ್ ಸರ್ ಮತ್ತು ಅವರ ದಂಪತಿಗಳ ಹತ್ರ ಇದೆ. ಅದ್ಭುತವಾದಂಥ ಕಲೆಕ್ಷನ್ ಅನ್ನ ಇವರು ನಮ್ಮ ಹತ್ರ ಇಟ್ಟಿದ್ದಾರೆ. ತುಂಬಾ ಕಲೆಕ್ಷನ್ಸ್ ಇವ್ರ ಹತ್ರ ಇದೆ. ತುಂಬಾ ದುಡ್ಡು ಖರ್ಚು ಮಾಡಿ ಆಸಕ್ತಿಯಿಂದ ತಮ್ಮ ಜ್ಞಾನವನ್ನ, ವಿದ್ಯೆಯನ್ನ, ಸಮಯವನ್ನ, ಬದುಕನ್ನ ಎತ್ತಿಟ್ಟು ಇಂಥ ಕಲೆಕ್ಷನ್ ಅನ್ನು ಮಾಡಿ ನಮಗೆ ತೋರಿಸ್ತಾ ಇದ್ದಾರೆ.
ಇನ್ನೂ ಒಂದು ಐಟಮ್ ಇದೆ, ಇನ್ನೊಂದು ಐಟಮ್ ಇದೆ ಒಂದಲ್ಲಿ.
ನಿಮ್ಮೆಲ್ಲರ ಪರವಾಗಿ ನಾನು ಇವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ನಾನು ಅರ್ಪಿಸ್ತೀನಿ. ಮೇಡಮ್ ತುಂಬಾ thanks sir, Kamal sir ತುಂಬಾ thanks.
Thank you sir, thank you.
ಇಂಥದ್ದು ಇನ್ನೂ ನೆಕ್ಸ್ಟ್ ಇನ್ನೂ ಹೆಚ್ಚೆಚ್ಚು ಕಲೆಕ್ಷನ್ ಮಾಡಿ ನಮಗೆ ತೋರಿಸಿ, ನಮ್ಮ ವೀಕ್ಷಕರಿಗೆ ತೋರಿಸಿ ಅಂತ ಕೇಳ್ಕೊತೀನಿ.
ಖಂಡಿತ ಸರ್, ಖಂಡಿತ.
ಖಂಡಿತವಾಗ್ಲೂ ಸರ್.
ಹ್ಮ್ ಮೇಡಮ್.
ನಾವು ನಿಮ್ಮ ಇದೆಲ್ಲ ನಾವು ಎಷ್ಟೆಷ್ಟೋ ವರ್ಷದಿಂದ ಕಾಪಾಡ್ಕೊಂಡ್ ಬಂದಿರೋಂಥ ಆ್ಯಂಟಿಕ್ ಕಲೆಕ್ಷನ್ಸು.
ಹ್ಮ್ ಹ್ಮ್ ಹ್ಮ್
ಯಾವತ್ತೂ ಏನೋ ನಮ್ಮ ಮನೆಯವರು ಯಾರೋ ಫ್ರೆಂಡ್ಸ್ ಬಂದ್ರೇನೋ ಎಲ್ಲೋ ಯಾವತ್ತೋ ಒಂದ್ಸತಿ ತೋರ್ಸೋದಷ್ಟೇ.
ಹ್ಮ್
ನಿಮ್ಮ ಒಂದು ವಿಡಿಯೋಸು, ನಿಮ್ಮ ಒಂದು ಇದು ನೋಡಿದ್ಮೇಲೆ ಎಲ್ಲರೂ ನೋಡಬೇಕು ಅನ್ನೋ ಒಂದು ಉದ್ದೇಶ.
ಹ್ಮ್
ಯಾಕಂದ್ರೆ ಈಗ ಎಷ್ಟೋ ವಿಷಯ ನಾವು ನಿಮ್ಮ ವಿಡಿಯೋಸ್ ನೋಡಿ ತಿಳ್ಕೊಂಡಿದೀವಿ.
ಹ್ಮ್
And it it was like ರೋಮಾಂಚನ. ಕೆಲವು ಅದು ನಮಗೆ ವಿಷಯ ಗೊತ್ತಿಳದೇ ಇರಲ್ಲ ಏನು ಅಂತ.
ಹೌದು.
ಸೊ ಅದು ನಿಮ್ಮಿಂದ ಇವತ್ತು ಭೂಲೋಕ ಫುಲ್ಲು ಗೊತ್ತಾಗ್ತಾ ಇದೆ, ಇಂತಿಂಥದ್ದಿದೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದ್ದು, ನಮ್ಮ ಸಂಸ್ಥಾನದ್ದು, ನಮ್ಮ ಕಲ್ಚರು, ಹೆರಿಟೇಜು ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ ಇಷ್ಟೆಲ್ಲ ನಾವು ಮಾಡ್ಕೊಂಡ್ ಬಂದಿದೀವಿ ಅಂತ. ಸೊ ಅದಕ್ಕೆ ನಿಮಗ್ ತೋರ್ಸಿದ್ರೆ ಎಲ್ಲಾರು ನೋಡ್ದಂಗ ಆಗತ್ತೆ, ನಮ್ಮ ಹತ್ರ ಇರೋದಕ್ಕೂ ಸಾರ್ಥಕನೂ ಆಗತ್ತೆ.
ಸ್ನೇಹಿತರೆ, ನೀವು ನನ್ನ ಹಳೆ ವಿಡಿಯೋ ನೋಡಿಲ್ದರೆ ಈ ಕಮಲ್ ಸರ್ ಅವರ ಕಲೆಕ್ಷನ್ ಇರುವಂತ ಗಂಡ ಬೇರುಂಡ ಚಿತ್ರಿತವಾದಂತ ಬಂಗಾರದ ಸೀರೆ, ಜಗತ್ತಿನ ಏಕೈಕ ಸೀರೆ ಇವ್ರ ಬಳಿ ಇದೆ. ನನ್ನ ಹಳೆ ವಿಡಿಯೋ ನೋಡಿ. ಇವ್ರದ್ದು ಇದನ್ನ ನಿಮ್ಗೆ ಅಲ್ಲಲ್ಲಿ ಪ್ರದರ್ಶನಕ್ಕೆ ತಗೊಂಡೋಗಿರ್ತಾ ಇದ್ದಾಗ ನಾನು ನಿಮ್ಗೆ ತಿಳಿಸ್ತೀನಿ. ಆಗ ಹೋಗಿ ನಾವು ಆ ಸೀರೆಯನ್ನು ನೋಡ್ಬೋದು.
Yes
ಅದ್ಭುತವಾದಂತ ಬಂಗಾರದ ಸೀರೆ ಇವ್ರ ಹತ್ರನೇ ಕಲೆಕ್ಷನ್. ನೋಡಿದ್ರಲ್ಲ, ಖುಷಿ ಆಯ್ತಲ್ಲ?
sir. ಹಾಗೆ ಮತ್ತೊಂದು ಇನ್ನೊಂದು ರೇರೆಸ್ಟ್ ನಾನು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ, ಪ್ಲೀಸ್.
ಹ್ಮ್ ಹಾ ಮೇಡಮ್. ಹಾ ಹಾ ಅದೊಂದು ಇತ್ತಲ್ವ ನನ್ ಮತ್ತೆ. ಹಾ ಕರೆಕ್ಟ್ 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 ಕರೆಕ್ಟ್. ಹಾ ಬಾ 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 ಬಾ.
ಇದನ್ನ ಒನ್ ಬೆಲೆ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
Vijayanagara empire very smallest coin one by ten.
hmm
ಇದು ಆಕ್ಚುಲಿ ಇಷ್ಟು ಸೆಟ್ ಆಫ್ ಕಲೆಕ್ಷನ್ ನೋಡಕ್ಕೂ ಸಿಗಲ್ಲ.
ಹ್ಮ್ ಹ್ಮ್ ಇದು ವಿಜಯನಗರದ ಕಾಲದ ಅತ್ಯಂತ ಸಣ್ಣ ನಾಣ್ಯಗಳು.
And as a collector smallest coin, world yes world smallest coin ಇದು.
hmm
ನೀವೇನ್ ನೋಡ್ತಾ ಇದ್ದೀರಾ, ಪ್ರತಿ ಒಂದು ಕಾಯಿನ್ ಮೇಲೂ ಬಂಗಾರದ ಕಾಯಿನ್, ಪ್ರತಿ ಒಂದು ಕಾಯಿನ್ ಮೇಲೆ ಕೂಡ ಡೀಟೇಲಿಂಗ್ ಇದೆ.
ಹ್ಮ್ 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 ಅದ್ಭುತ ಅದ್ಭುತ ಇದೆ.
ಗಮನಿಸ್ಕೊ, ಕಂಪ್ಲೀಟ್ ಡೀಟೇಲಿಂಗ್ ಡೀಟೇಲಿಂಗ್ ಪ್ರತಿ ಒಂದು ಕಾಯಿನ್ ಮೇಲೂ ಇದೆ. One by ten Vijayanagara empire gold ಫಣಮ್ ಅಂತ ಕರೀತಾರೆ ಇದನ್ನು.
ಹಂಗ್ ಕಾಣುತ್ತೆ ಕಾಣುತ್ತೆ. ಅಬ್ಬಬ್ಬಬ್ಬಬ್ಬಬ್ಬ. ಬಂಗಾರದ ಅತಿ ಚಿಕ್ಕ ನಾಣ್ಯಗಳು, ಅತ್ಯಂತ ಚಿಕ್ಕ ನಾಣ್ಯಗಳನ್ನ ಸ್ನೇಹಿತರೆ ಈಗ ನೀವು ನೋಡ್ತಾ ಇದ್ದೀರಾ.
World's world smallest coin sir.
ಬಹುಶಃ ಇದು ನಾನು ಇವತ್ತಿದೆ ಫಸ್ಟ್ ನಾನು ನೋಡ್ತಾ ಇರೋದು. ನಮ್ಮ ಕಾಯಿನ್ ಕಲೆಕ್ಟರ್ಸ್ ಅವ್ರ ಹತ್ರ ಇದ್ರೆ ಇದು ನನ್ನ ಫೋಟೋ ಕಳಿಸ್ಕೊಡ್ಬೇಕಾಗಿದ್ದು ಸವಿನಯ ಪ್ರಾರ್ಥನೆ. ಇಲ್ಲ ಅಂತಂದ್ರೆ ಇದನ್ನ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ, ಇದನ್ನ ನಾವು ನೋಡಿ ಆನಂದಿಸಿ ಇದನ್ನ ಅಂತ ನಾನು ಹೇಳಬಲ್ಲೆ. ಅದ್ಭುತವಾದ ನಿಮ್ಮ ಹತ್ರನೂ ಇರುತ್ತೆ, ನಿಮ್ಮ ಹತ್ರ ಯಾರ ಹತ್ರನೂ ಅಥವಾ ಇಲ್ಲ, ಯಾಕೆಂದ್ರೆ ನಾನು ಎಲ್ಲೂ ನೋಡ್ಲಿಲ್ಲ. ತುಂಬಾ ಜನ ಕಾಯಿನ್ ಕಲೆಕ್ಟರ್ಸ್ ನಾನು ಮಾತಾಡ್ಸ್ತೀನಿ ಮಾತಾಡ್ಸಿದ್ದೀನಿ. ಆದ್ರೆ ಕಮಲ್ ಸರ್ ಮನೆಯಲ್ಲಿ ಈ ಅತ್ಯಂತ ಸಣ್ಣದಾದಂತ ಚಿಕ್ಕದಾದಂತ ಕಾಯಿನ್ಸ್ ಸಿಕ್ಕಿದೆ. ಚೆನ್ನಾಯ್ತಲ್ರಿ? ಹಾ, ಇನ್ನೇನೇನ್ ತೋರ್ಸ್ತಾರೆ ಕಮಲ್ ಸರ್ ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ. ಅಲ್ಲಿವರೆಗೂ.